ನಮಸ್ಕಾರಗಳು. ಜುಲೈ ಇಪ್ಪತ್ತೇಳರಂದು ನಮ್ಮ ಕರ್ನಾಟಕ ಯೂತ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಎರಡು ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಬೆಳಗಾವಿ ಗ್ರಾಮೀಣ ಜಿಲ್ಲಾ ಸಮಿತಿ ವತಿಯಿಂದ ಇಪ್ಪತ್ತೇಳನೇ ತಾರೀಕು ಮೂರು ಗಂಟೆಗೆ ಬೈಲಹೊಂಗಲದಲ್ಲಿ ಒಂದು ಯೂತ್ ಕಾಂಗ್ರೆಸ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಯೂತ್ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷ ಅಂತ ಮಂಜುನಾಥ್ ಗೌಡ್ರ ಅವರಾಗಿರ್ಬೋದು, ಎಲ್ಲ ಉಪಾಧ್ಯಕ್ಷ ಆಗಿರ್ಬೋದು, ಮತ್ತು ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅದೇ ರೀತಿ ಇನ್ನೊಬ್ಬರು ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, ಮತ್ತು ಎಲ್ಲ ಶಾಸಕರು ಕೂಡ ಆ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಆ, ಕಾರ್ಯಕಾರಿಣಿ ಸಭೆ ಜೊತೆಗೆ ಪದಗ್ರಹಣ ಕಾರ್ಯಕ್ರಮವನ್ನ ಈಗಾಗಲೇ ನಮ್ಮ ರೂರಲ್ ಜಿಲ್ಲಾಧ್ಯಕ್ಷ ಅಂತ ಕಾರ್ತಿಕ್ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಕಡೆಯಿಂದ ಸಾವಿರಾರು ಯುವಕರು ಆ, ವಿವಿಧ ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದಾರೆ. ಬೈಕ್ ರ್ಯಾಲಿ ಆಗಿರ್ಬೋದು, ಆ, ಬೇರೆ ಬೇರೆ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಇಪ್ಪತ್ತೆಂಟನೇ ತಾರೀಕು ಕೂಡ ಬೆಳಗಾವಿ ಸಿಟಿ ಕಮಿಟಿ ವತಿಯಿಂದ ಅವರು ಕೂಡ ಇಲ್ಲಿ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಯಾಕೆ ಇವು ಎರಡು ಕಾರ್ಯಕ್ರಮ ಈ ಯೂತ್ ಕಾಂಗ್ರೆಸ್ ಸಮಿತಿ ವತಿಯಿಂದ ನಾವು ಆ, ಒಂದು ದೊಡ್ಡ ಪ್ರಮಾಣದಲ್ಲಿ ಅತಿ ಒಂದು ಅಜ್ಜ ಅದ್ದೂರಿಯಾಗಿ ನಾವೆಲ್ಲ.